ಇಷ್ಟೆಲ್ಲ ಸ್ಟ್ರಗಲ್ಲು, ಹೋರಾಟದ ನಡುವೆ ದೊಡ್ಡ ಗೆಲುವು ಸಿಗುತ್ತೆ, ಒಂದೇ ಅಲ್ಲ ಸಾಕಷ್ಟು ಗೆಲುವುಗಳು ಸಿಗುತ್ತೆ. ಇದರ ಮಧ್ಯೆ ಒಂದು ಹೊಸ ಹೆಜ್ಜೆ ಇಡ್ತೀರಾ ಸರ್, ರಾಕೆಟ್ ಅನ್ನುವಂಥ ಸಿನಿಮಾಗೆ ನಿರ್ಮಾಪಕನಾಗ್ತೀರಾ. ಸೊ ಆ ಸಂದರ್ಭದಲ್ಲಿ ಏನೇನಾಗ್ತು ನಿಮಗೂ ಗೊತ್ತು ಸರ್. ಅದಾದ ನಂತರ ಇಂಡಸ್ಟ್ರಿಯಲ್ಲಿ ಸತೀಶ್ ಅನ್ನುವಂಥ ಹೆಸರು ಮುಗೀತು ಬಿಡು, ಈ ಥರದ ಮಾತುಗಳೇ ಹೆಚ್ಚಾಗಿ ಬಂದವು ಸರ್. ಆ ಸಂದರ್ಭದಲ್ಲಿ ಕಾಲೇಳಿಯವರಿಗೆ ಗೋಲಿ ಒಳಗೆ ಎದ್ದು ನಿಲ್ತೀರಾ. ಇವತ್ತು ಕನ್ನಡ ಸಿನಿಮಾ ಮಾಡ್ತಿದ್ರು, ಇವತ್ತು ಅಶೋಕ ಬ್ಲೇಡ್ ಅನ್ನುವಂಥ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಕೂಡ ಸೊ ಅನೌನ್ಸ್ ಮಾಡಿದ್ದೀರಾ, ಇನ್ನೇನು ಹತ್ರಕ್ಕೂ ಕೂಡ ಬಂದಿದೆ.
ನಡೀತಾ ಇದೆ. ಹೌದು ಹೌದು.
ಹೆಂಗೆ ಎದ್ರಿ ಮೈ ಕಡುತ್ತೆ ಸರ್?
ಆಮೇಲೆ ಏನು ಗೊತ್ತಾ, ಈಗ ಮಾತಾಡೋರು ಮಾತಾಡ್ತಾನೆ ಇರ್ತಾರೆ ರೀ. ಆಮೇಲೆ ನಿಮ್ಮ ಸುತ್ತ ಮಾತಾಡೇ ಮಾತಾಡ್ತಾರೆ. ನೀವು ಚೆನ್ನಾಗಿ ಮಾಡಿದ್ರು ಮಾತಾಡ್ತೀರಿ, ಏನು ತುಂಬ ಚೆನ್ನಾಗಿದೆ ಅಂತ ಸಿನಿಮಾ ಅಂದರೆ ಬಾಗುರು ಅದೇನು ಅಲ್ಲಿಂದ ಎತ್ತಾನೆ ಕಣ ಅಂತಂತಾರೆ. ಈಗ ರಾಕೆಟ್ ಬೀಳ್ತು ನನಗೆ ಗೊತ್ತು, ನಾನೇ ಅದನ್ನು ಫಸ್ಟ್ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಯಾರ ಹತ್ರನೂ ವಿಮರ್ಶೆ ಕೇಳೋಕೆ ಹೋಗಲ್ಲ, ಫಸ್ಟ್ ಕೂತ್ಕೊಂಡು ನೋಡ್ತೀನಿ ನಾನು, ನನ್ನಲ್ಲಿ ಏನು ಸಮಸ್ಯೆ ಇದೆ, ಏನು ತಪ್ಪು ಮಾಡಿದ್ದೀನಿ ನಾನು, ಯಾಕೆ ಸೋಲ್ತು cinema, what is the reason. ನನಗೆ ಇವತ್ತು ರಾಕೆಟ್ ಸಿನಿಮಾ ಕಂಡ್ರೆ ತುಂಬ ಇಷ್ಟ ಪರ್ಸ್ನಲಿ. Because ಇವತ್ತು ಸಿನಿಮಾ ಹಾಕೊಂಡು ಕೂತ್ಕೊಂಡ್ರೆ ಅಷ್ಟು ಚೆನ್ನಾಗಿದೆ ಸಿನಿಮಾ, ಆ ಕ್ವಾಲಿಟಿ ಆಗಲಿ. ಮಾಸ್ಟರ್ ಪ್ರೈಮ್ ಲೆನ್ಸ್ ಇವತ್ತು ಬಳಸ್ತಾ ಇದೀವಿ ನಾವು, ಇವತ್ತು ಮಾಸ್ಟರ್ ಪ್ರೈಮ್ ಬಳಸ್ತಾ ಇದೀರಾ ಅಂತಂತಾರೆ. ಮಾಸ್ಟರ್ ಪ್ರೈಮ್ ಆವಾಗಲೇ ತರಿಸಿದ್ದೆ ನಾನು, ಬಾಂಬೆಯಿಂದ ತರಿಸ್ತಾ ಇದ್ದೆ ಲೆನ್ಸ್ನ. ಅದೇನು ಬೇಕು ಕ್ವಾಲಿಟಿ ಎಲ್ಲೂ ಕಾಂಪ್ರಮೈಸ್ ಆಗಿರಲ್ಲ. ನೀವು ನೋಡಿದ್ರೆ 6ರಿಂದ 7 ಜನರೇಟರ್ ತರಿಸಿದ್ವಿ ಏನೋ ಇಂಟ್ರಡಕ್ಷನ್ ಸಾಂಗ್ ಶೂಟ್ಗೆ. ಆ ಸೆಟ್ 6 ಸೆಟ್ ಹಾಕಿರೋದು ನಾವು. ಆ್ಯಂಡ್ ತಣ್ಣಗೆ ಇದ್ವಿ ಸಾಂಗು, ಅಪ್ಪು ಸರ್ ಆಡಿರೋದು, ಎಷ್ಟು ಚೆನ್ನಾಗಿ ಶೂಟ್ ಮಾಡಿದ್ವಿ ನಾವು. ನೀವು ಇವತ್ತು ಹಾಕೊಂಡು ನೋಡಿ ಕ್ವಾಲಿಟಿ, ಆ ಕ್ವಾಲಿಟಿ ನಾನೇ ಮ್ಯಾಚ್ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀವಿ. ಬಟ್ ಎಲ್ಲೋ ಒಂದು ಕಡೆ ಏನೋ ಕನೆಕ್ಷನ್ ಆಗಲಿಲ್ವಾ, ಕನೆಕ್ಟ್ ಆಗಲಿಲ್ವಾ. ಈಗ ಯೂಟ್ಯೂಬಲ್ಲಿ 10 ಮಿಲಿಯನ್ ನೋಡಿದಾರೆ ಆ ಸಿನಿಮಾನ,
ಓಕೆ, ಥಿಯೇಟ್ರಲ್ಲಿ 1 ಮಿಲಿಯನ್ ನೋಡಿದ್ರು ಸಾಕಿತ್ತು ಸರ್.
1 ಮಿಲಿಯನ್ ನೋಡಿದ್ರೆ ಸಾಕಾಗ್ತೈತೆ ನಮಗೆ. ಬಟ್ ಆಗಲಿಲ್ಲ. ಈಗ ಜನನ ಬ್ಲೇಮ್ ಮಾಡೋಕ್ಕಾಗಲ್ಲ ನಾನು. ಎಲ್ಲಿ ಏನು ಸಮಸ್ಯೆ ಆಯಿತು ಸರಿ, ನಾನು ಆಮೇಲೆ ಕೂತ್ಕೊಂಡು ಅನಾಲಿಸಿಸ್ ಮಾಡೋಕ್ಕೆ ಶುರು ಮಾಡಿದೆ. ಸರಿ, ಆ ಟೈಮ್ ನಾನು ತುಂಬ ಕಷ್ಟದಲ್ಲಿಟ್ಟ ಟೈಮ್ ಅದು. 2 ತಿಂಗಳು ವೆರಿ ಬ್ಯಾಡ್ ಸಿಚುವೇಶನ್ ಅದು ನನ್ನ ಜೀವನದಲ್ಲಿ. ಅಂದರೆ ಆ 2 ತಿಂಗಳ ಅಧ್ಯಾಯ ಮಾತ್ರ ನಾನು ಮರೆಯೋಕ್ಕೆ ಆಗಲ್ಲ. ಯಾಕೆ ಸೋತ್ಬಿಡ್ತೀವಿ ಸಿನಿಮಾ? ನಾನು ಡಿಪ್ರೆಷನ್ಗೆ ಹೋಗೋ ಕ್ಯಾರೆಕ್ಟರ್ ಅಲ್ಲ ನಾನು. ನನ್ನ ಲೈಫಲ್ಲೇ ಡಿಪ್ರೆಷನ್ಗೆ ಹೋಗಿಲ್ಲ ಬಿಡಿ. ನನ್ನ ಲೈಫಲ್ಲೇ ನನ್ನ ಮೂಲೆಯಲ್ಲಿ ಕೂತ್ಕೊಂಡು ಸುಮ್ಮನೆ ಹಿಂಗೆ ಮಲಗಿದವನೇ ಅಲ್ಲ ನಾನು. ಅಯ್ಯೋ ಏನು ಹಿಂಗೆ ಆಗೋಯ್ತು ಅಂತ ಯಾವತ್ತೂ ಮಲಗಿಲ್ಲ ನಾನು. ಎಂತೆಂಥ ಕಷ್ಟಗಳು ಬಂದಾಗಲೂ ಅದನ್ನ ಹೆಂಗೆ ಫೇಸ್ ಮಾಡಬೇಕು, ಅದನ್ನ ಹೆಂಗೆ ಸರಿ ಮಾಡಬೇಕು ಅಂತ. ಇಲ್ಲ ನೋವಾಗುತ್ತೆ, ಇಲ್ಲ ಬೇಜಾರಾಗುತ್ತೆ ಅಷ್ಟೇ ಬಿಟ್ಟರೆ ನನಗೆ ಡಿಪ್ರೆಷನ್ ಅನ್ನೋದು ನನ್ನ ಜೀವನದಲ್ಲೇ ಬಂದಿಲ್ಲ ನನಗೆ. ನಾನು ಅದಕ್ಕೆ ಹೋಗೋದೇ ಇಲ್ಲ. ಅದೇನಾಯಿತು ಕಡೆಗೆ ನನಗೆ ಏನೋ ರಾಕೆಟಿಂಗ್ ಆದಮೇಲೆ ಸುತ್ತಮುತ್ತ ಎಲ್ಲ ಲಾಕ್ ಆಗೋಯ್ತು, ಡೋರು ಎಲ್ಲ ಬಂದಾಗೋಯ್ತು, ಎಲ್ಲ ಬರೀ ಡಾರ್ಕ್ ಲೈಫ್. ಯಾರು ಫೋನ್ ಮಾಡಿದ್ರು ರಿಯಾಕ್ಷನ್ ಇಲ್ಲ. ಸುತ್ತ ನನ್ನ ಜೊತೆ ಇನ್ವೆಸ್ಟ್ ಮಾಡಿದವರಿಬ್ಬರು, ಸತೀಶ್ ಮತ್ತು ಮಧು ಅಂತ ಇನ್ನಿಬ್ಬರು, ನಮ್ಮ ಮಾವನ ಮಗ ಮತ್ತು ಮಧು ಅಂತ ಇನ್ನೊಬ್ಬ ನನ್ನ ಫ್ರೆಂಡು, ಅವ್ರ ಲೈಫು ಡಾರ್ಕ್ ಆಗೋಯ್ತು. ಎಲ್ಲರ ಲೈಫು ಡಾರ್ಕ್ ಆಗೋಯ್ತು ಒಂದೇ ಸಲ ರಪ್ ಅಂತ. ನಾವು ಕಟ್ಟಿದ ಕನಸೆ ಒಂದು ಸಲ ರಪ ಅನ್ನೋದು ಒಂದೇ ಸಲ ಬಿದ್ದೋಯ್ತು. ಅವತ್ತಿಗೆ ನನಗೆ TV ರೈಟ್ಸ್ಗೆ ನಂದು ಇನ್ನೂ ಶೂಟಿಂಗ್ ನಡಿಬೇಕಾದ್ರೆ ನನ್ನ TV ರೈಟ್ಸ್ಗೆ ಆಫರ್ ಬಂದಿತ್ತು, ನಾನು ಕೊಡಲಿಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು, ಓ ಇನ್ನೂ ಬರ್ಬೋದು ಅಂತ.
ಏರಿಯಾ ಕೇಳಿದ್ರು ನನಗೆ, ಎಲ್ಲಿ ಬ್ಯಾಂಗ್ಳೂರು, ತುಮಕೂರು, ಕೋಲಾರ ಏರಿಯಾ ಕೇಳಿದ್ರು, BKT ಕೇಳಿದ್ರು ಬಿಫೋರ್ ರಿಲೀಸು, ಕೊಡಲಿಲ್ಲ ನಾನು.
ಬಿಫೋರ್ ರಿಲೀಸ್
ಮೈಸೂರು ಏರಿಯಾ ಕೇಳಿದ್ರು ಒಳ್ಳೆ ರೇಟಿಗೆ. ಈ ಎಲ್ಲ ಮಾರ್ಕೊಂಡಿದ್ರು ನಾನು ಅವತ್ತು ಒಂದು 2 ಕೋಟಿ ಪ್ರಾಫಿಟಲ್ಲಿ ಇರ್ತಿದ್ದೆ ರಿಲೀಸ್ ಬಿಫೋರನ್ನೇ.
ಹೌದು
ನಾನು ಎಂಥ ಅಡ್ವರ್ಟ್ ಮಾಡಿದೆ ಅಂದರೆ ಓವರ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ ನನಗೆ. ಅಂದರೆ ಸಿನಿಮಾ ನೋಡಿದವರೆಲ್ಲ ಏಯ್ ಸೂಪರ್ ಆಗಿದೆ, ಸಖತ್ತಾಗಿದೆ ಅನ್ನೋಕ್ಕೆ ಶುರು ಮಾಡಿದ್ರು. ಸರಿ ಬಿಟ್ವಿ ಆಚೆಗೆ, ಅದು ವರ್ಕ್ ಆಗಲಿಲ್ಲ. ಆ ಟೈಮ್ ಇದೆಯಲ್ಲ, ಆ ಟೈಮಲ್ಲಿ 1 ಲಕ್ಷ 2 ಲಕ್ಷಕ್ಕೆಲ್ಲ ಒದಾಡ್ಬಿಟ್ಟಿದ್ದೀನಿ. ಹೆಂಗಿನ ಲೈಫು ಒಂಥರ ಹೆಂಗೆ ಶುರು ಆಗ್ಬಿಡ್ತು ಡಾರ್ಕ್ ಲೈಫ್ ಅಂದರೆ, ವಾಪಸ್ ಊರಿಗೆ ಹೋಗ್ಬಿಡ್ಬೇಕಾ, ಇನ್ನೇನು ಜೀವನ ಮುಗಿದೋಯ್ತಾ, ನಂದು ಸಂಸಾರ ದೊಡ್ಡದು, 10-15 ಜನ ಮನೆ ಹೊಡೆದಿದ್ದೀವಿ, ನಮ್ಮ ತಾಯಿ ಪೇಷಂಟು, ಎಲ್ಲ ಹೊತ್ಕೊಂಡಿದ್ದೀವಿ, ಎಲ್ಲರ ಭವಿಷ್ಯ ನಾನು ಹೊತ್ಕೊಂಡು ಹೋಗ್ತಾ ಇದ್ದೀನಿ, ನನ್ನ ಫ್ಯಾಮಿಲಿದು, ಅವರೆಲ್ಲರ ಭವಿಷ್ಯ ನನ್ನ ಕೈಲಿದೆ. ನಾನು ಗೆದ್ದರೆ ಅವರೆಲ್ಲ ಗೆಲ್ತಾರೆ, ಇಲ್ಲಾಂದ್ರೆ ಏನು ಲೈಫ್ ಇದು? ಆ ಡಾರ್ಕ್ ಲೈಫಿಂದ ಆಚೆ ಬರೋಕ್ಕೆ ನಾನು ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು, I don't know, ಗೊತ್ತಿಲ್ಲ. ಸರಿ ಓಕೆ, ಬಟ್ ನನಗೆ ಸಿನಿಮಾ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದವ್ರು ತುಂಬ ಜನ ಇದ್ದರು. ನಾನಾಗೇನು ಮಾಡಿದೆ, ಒಂದು ತಿಂಗಳು ಕೂತ್ಕೊಂಡು ಏನು ಮಾಡೋದು ಬೇಡ, ಈಗ ಫಸ್ಟು ಸಿನಿಮಾಗಳನ್ನ ನೋಡೋಣ, ಜಗತ್ತಲ್ಲಿ ಯಾವ್ಯಾವ ಥರ ಸಿನಿಮಾಗಳು ಬರ್ತಾಯಿದೆ ಒಂದು ಸ್ವಲ್ಪ ಅನಾಲಿಸಿಸ್ ಮಾಡೋಣ, ನಾನು ಯಾವ ಥರ ಸಿನಿಮಾ ಮಾಡಬೇಕು. ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಏನು ಸಿನಿಮಾ ಮಾಡಲ್ಲ, ಇನ್ನು ನಾನು ಬಿದ್ದೋಯ್ತು ನನ್ನ ಲೈಫು, ಇನ್ನು ಮುಗಿದೋಯ್ತು, ಓ ಇನ್ನು ನಾನು ಸಿನಿಮಾನೇ ಮಾಡಲ್ಲ, ಅದೆಲ್ಲ ಯೋಚನೆಗಳೇನಿಲ್ಲ ನನಗೆ. ನನ್ನ ಹತ್ರ 100 ರೂಪಾಯಿ ಇದ್ರೆ ಸಿನಿಮಾ ಮಾಡ್ಕೊಂಬರ್ತೀನಿ ನಾನು, ನನಗೆ ಆ ಶಕ್ತಿ ಇದೆ. ನನಗೆ ಯಾರು ಸಿನಿಮಾ ಮಾಡಲಿಲ್ಲ ಅಂದ್ರೂ ನಾನು ಮೊಬೈಲ್ ಇಟ್ಕೊಂಡು ಬೇಕಾದ್ರೆ ನಾಳೆ ಸಿನಿಮಾ ಮಾಡ್ಕೊಂಡ್ಬರ್ತೀನಿ, ಆ ಶಕ್ತಿ ಇದೆ ನನಗೆ. ಯಾಕೆಂದರೆ 5 ಡಿನಲ್ಲಿ 36 ಲಕ್ಷಕ್ಕೆ ಪವನೇ ತೋರಿಸಿದ್ದು ನಮಗೆ, 36 ಲಕ್ಷಕ್ಕೆ ಲೂಸಿಯಾ ಅಂತ ಸಿನಿಮಾ ಮಾಡ್ತಾರೆ.
ಹೌದು ಹೌದು ಸರ್.
ಕೋಟಿಗಟ್ಟಲೆ ಬೇಕಾಗಿಲ್ಲ ಸಿನಿಮಾ ಮಾಡೋಕ್ಕೆ, ಸಿನಿಮಾ ಮಾಡೋಕ್ಕೆ ಶ್ರಮ ಬೇಕು, ಅದು ನಾನು ಕಲ್ತಿರೋದು. ಇವತ್ತು ನನಗೋಸ್ಕರ ನಿಂತ್ಕೊಳ್ಳುವಂಥ ತುಂಬ ಜನ ಆರ್ಟಿಸ್ಟ್ ಇದ್ದಾರೆ, ನಾನು ಕರೆದ್ರೆ ಬರ್ತಾರೆ. ಇಲ್ಲ ನನ್ನ ಹತ್ರ ದುಡ್ಡಿಲ್ಲ, ಸಿನಿಮಾ ರಿಲೀಸ್ ಆದ್ಮೇಲೆ ಕೊಡ್ತೀನಿ ಅಂದರು ತುಂಬ ಜನ ಬರ್ತಾರೆ. ಇಲ್ಲ ನಾನು ಹೋಗಿ ಫೈನಾನ್ಸ್ ಕೇಳಿದ್ರೆ ಇವತ್ತು ಫೈನಾನ್ಸ್ ಕೊಡ್ತಾರೆ. ಬಟ್ ಅವತ್ತು ನನಗೆ ಏನಂದ್ರೆ ಯಾವುದು ಕಾಣಿಸ್ತಾ ಇರಲಿಲ್ಲ ನನಗೆ. ಅಂದರೆ ಏನೋ ಮಾಡ್ಬೋದು, ಒಂಥರ ಏಟು ಬಿದ್ದಾಗ ಒಂದು ನಿಮಗೊಂದು ಗಾಬರಿ ಆಗ್ಬಿಡ್ತೀವಿ ಗೊತ್ತಾ, ಒಂಥರ ಪ್ಯಾನಿಕ್ ಆಗ್ಬಿಡ್ತೀವಿ ಗೊತ್ತಾ, ಹಂಗೆ ಪ್ಯಾನಿಕ್ ಆಗ್ಬಿಟ್ಟಿದೆ.
ನಮ್ಮವ್ರು ಯಾರು ಅನ್ನೋದೇ ಅನುಮಾನ.
ಬಟ್ ಅದಾದಮೇಲೆ ಒಂದು ತಿಂಗಳು ನಾನು ಸ್ಟಡಿ ಮಾಡಿದೆ, ಸಿನಿಮಾಗಳು ನೋಡೋಕೆ ಶುರು ಮಾಡಿದೆ, ಸೀರೀಸ್ಗಳು ನೋಡೋಕೆ ಶುರು ಮಾಡಿದೆ, ಜಗತ್ತಲ್ಲಿ ಯಾವ ಥರ ಸಿನಿಮಾಗಳು, ಯಾವ ಎಕ್ಸ್ಪೆರಿಮೆಂಟ್ಗಳು ನಡೀತಾ ಇದೆ ಏನು ನೋಡೋಕೆ ಶುರು ಮಾಡಿದೆ. ಅದೇ ಟೈಮ್ ಕರೆಕ್ಟಾಗಿ ಒಂದು ದಿವಸ ಬಂದು ಜಯತೀರ್ಥವ್ರು ಕೂತ್ಕೊಂಡು ಒಂದು ಕತೆ ಹೇಳಿದ್ರು ನನಗೆ, ಬ್ಯೂಟಿಫುಲ್ ಮನಸ್ಸುಗಳು. ಅದರಲ್ಲಿ ನನಗಿಂತ ಇಂಪಾರ್ಟೆನ್ಸ್ ಇರೋದು ಜಾಸ್ತಿ ಆ್ಯಕ್ಚುಲಿ ಶ್ರುತಿ ಅವ್ರ ಕ್ಯಾರೆಕ್ಟರ್ಗೆ,
ಹೀರೋಯಿನ್ ಓರಿಯೆಂಟೆಡ್.
ಹೀರೋನ್ ಓರಿಯೆಂಟೆಡ್ ಸಿನಿಮಾ ಅದು. ಬಟ್ ನನಗೊಂದು ಅನ್ನಿಸ್ತು, ನನ್ನ ಆಲೋಚನೆಗಳಿಗೆ ನಾನೇ ಯಾಕೆ ಪ್ರತಿ ಸಲ ಇಂಪಾರ್ಟೆಂಟ್ ಆಗಿರಬೇಕು, ಸೆಂಟ್ರಲ್ ಇರಬೇಕು, ಹೆಣ್ಮಕ್ಳು ಯಾಕೆ ಇರಬಾರ್ದು ಅಂತ ಅನ್ನಿಸ್ತು ನನಗೆ. ಓಕೆ ಫೈನ್, ಆ ಕತೆಗೋಸ್ಕರ ಈ ಸಿನಿಮಾ ಮಾಡೋಣ, ಯಾಕೆ ಮಾಡಬಾರ್ದು ಈ ಸಿನಿಮಾನ, ಈ ಕತೆಗೋಸ್ಕರ ಈ ಸಿನಿಮಾ ಮಾಡ್ಬೇಕು ನಾನು. ಹೌದು, ಕನ್ನಡದಲ್ಲಿ ಟ್ರೆಂಡ್ ಬದಲಾಗ್ತಾ ಇದೆ, ನಾವು ಆವಾಗಲೇ ಲೂಸಿಯಾ ಮಾಡಿದ್ದೀವಿ, ಈಗ ಬ್ಯೂಟಿಫುಲ್ ಮನ್ಸುಗಳು ಯಾಕೆ ಮಾಡೋಕ್ಕಾಗಲ್ಲ? ಆ ಹೆಣ್ಮಗಳಿಗಾಗ ಅನ್ಯಾಯ ಇದೆ ಗೊತ್ತಾ ಒಂದು, ಅದು ಒರಿಜಿನಲ್ ಇನ್ಸಿಡೆಂಟ್, ಅದು ಮಂಗಳೂರಲ್ಲಿ ನಡೆಯುತ್ತದು. ಆ ಹುಡುಗಿ ಆಫ್ತಾ ಕೊಡಲ್ಲ ಅನ್ನೋ ಕಾರಣಕ್ಕೆ ಪೊಲೀಸ್ನವ್ರು ಬಂದು ಆ ಡ್ರಾರ್ ಒಳಗಡೆ ಕಾಂಡೋಮ್ ಪ್ಯಾಕೆಟ್ ಹಾಕ್ತಾರೆ, ಬಂದವಳನ್ನ ನೆಕ್ಸ್ಟ್ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ವೇಶ್ಯಾವಾಟಿಕೆ ನಡೆಸ್ತಾ ಇದ್ದೀರ ಅಂತ. ಆ ನಡೆದಿರೋ ಇನ್ಸಿಡೆಂಟ್ ನನಗೆ ತುಂಬ ಪರಿಣಾಮ ಬೀರ್ತು. ಹೌದು, ಇವ್ರ ಪರವಾಗಿ ನಿಲ್ಬೇಕು ನಾನು, ಅದಕ್ಕೆ ಈ ಸಿನಿಮಾ ಮಾಡಬೇಕು ಅಂತ. ಅಂದರೆ ನಾನು ಎಲ್ಲ ಸಿನಿಮಾಗಳು ಬರೀ ದುಡ್ಡುಗೋಸ್ಕರನೇ ಮಾಡಿಲ್ಲ. ಎಂತ ಎಲ್ಲ ಸಿನಿಮಾದಲ್ಲೂ ನಾನೇನು ದುಡ್ಡೇನು ಕೋಟಿಗಟ್ಟಲೆ ತೊಗೊಂಡಿಲ್ಲ. ನಾನೇನೋ ಕೆಲವೊಂದನ್ನು ನನಗೊಂದು ಅನಿಸುತ್ತೆ, ಆ ನೋವು ಸ್ಪಂದಿಸಬೇಕು ನಾನು ಅನ್ನಿಸ್ತು, ಆ ಮುಖಾಂತರ ಸ್ಪಂದಿಸ್ದೆ. ಆ ಮುಖಾಂತರ ಆ ಸಿನಿಮಾ ಆಯಿತು. ಆ್ಯಂಡ್ ಆ ಸಿನಿಮಾ ಹಿಟ್ ಆಯಿತು. 2 ದಿವಸ ಕಲೆಕ್ಷನ್ ಇರಲಿಲ್ಲ ಆ್ಯಕ್ಚುಲಿ ಸಿನಿಮಾಗೆ. ನಾನೇ ಕೂತ್ಕೊಂಡು ಟೀ ಕುಡಿತಾ ನೆಲದ ಮೇಲೆ ಕೂತ್ಕೊಂಡು ಲೈವ್ ಹೋದಂಗೆ, ಬನ್ನಿ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಅವಾಗೆಲ್ಲ ಹಿಂಗೆ ಅಂತ ಇದ್ರಿ, ಬನ್ನಿ ಈ ಸಿನಿಮಾ ನೋಡಿ ಅಂತ ನಾನೇ ಕೇಳಿದೆ ಜನಕ್ಕೆ. ನೆಕ್ಸ್ಟ್ ಡೇಯಿಂದ ಬುಕ್ಕಿಂಗು ನಾನು ಎಕ್ಸ್ಪೆಕ್ಟ್ ಮಾಡಲೇ ಇಲ್ಲ, ಆ ಲೆವೆಲ್ ಬುಕ್ಕಿಂಗ್ ಆಯಿತು. ಆ ಸಿನಿಮಾಗೆ ಸುದೀಪ್ ಸರ್ ಕೂಡ ಸಿನಿಮಾ ನೋಡಿ ಒಂದು 15 ನಿಮಿಷ ಮಾತಾಡಿದ್ರು, ವಾವ್ ಅಂತ ಹೊಗಳಿದ್ರು. ಆ್ಯಂಡ್ ಆ ಥರ ಎಲ್ಲರ ಸಪೋರ್ಟ್ ಇದೆ ಆ ಸಿನಿಮಾಗೆ. ಆ್ಯಂಡ್ ಆ ಸಿನಿಮಾ 60-70 ದಿವಸ ಆಯಿತು. ಆ್ಯಂಡ್ ಓವರ್ಸೀಸು ಬಿಡುಗಡೆ ಆಯಿತು. ಆ್ಯಂಡ್ ಈಗ ಝೀ ಫೈನಲ್ ಇದೆ, ಅವ್ರು ಪರ್ಚೇಸ್ ಮಾಡಿದ್ರು ಝೀನವರು. ಅಲ್ಲಿಂದ ಮತ್ತೆ ವಾಪಸ್ ಮತ್ತೊಂದು ಹಿಟ್ ಕೊಟ್ಟು ಮತ್ತೆ ಚೇತರಿಸ್ಕೊಂಡು ಮತ್ತೆ ಶುರು ಮಾಡಿದೆ. ಅಂದರೆ ಯಾವಾಗಲೂ ನನಗೇನು ಗೊತ್ತಾ, ನಾನು ಎಲ್ಲ ನೋಡ್ಬಿಟ್ಟಿದ್ದೀನಿ. You can't believe Ayogya ಹಿಂದೆಗಡೆ ನಾನು ಟೈಗರ್ ಕಡ್ಲಿ ಅಟ್ಟು ಫ್ಲಾಪು. ಬಟ್ ನಾನು ಹೆದರ್ಕೊಳ್ಳಿಲ್ಲ. ಮುಂಚೆ ಹೆದರ್ತಿದ್ದೆ, ಹೀಗೆ ಹೆದರಲ್ಲ ನಾನು. ಯಾಕಂದ್ರೆ ನಾನು ಸಿನಿಮಾ ಮಾಡೋದು ಗೊತ್ತಿದೆ ನನಗೆ. ಸೋಲ್ತಾ ಪರವಾಗಿಲ್ಲ, it's okay, my fault. ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ. ನನ್ನ ಆಯ್ಕೆನೇ ರಾಂಗ್ ಆಗಿರುತ್ತೆ, ನಾನೇ ಎಲ್ಲೋ ಎಡವಿರ್ಬೋದು. ಡೈರೆಕ್ಟರ್ನಾಗಲಿ ಅಥವಾ ಯಾರನ್ನಾಗಲಿ ಬ್ಲೇಮ್ ಮಾಡಲ್ಲ ನಾನು ನನ್ನ ಸೋಲುಗಳಿಗೆ. ನಾನು ಗೆದ್ದರೆ ನಾನು ಹೇಳ್ತೀನಿ ಎಲ್ಲರಿಂದ ಗೆದ್ದಿದ್ದು ಅಂತ, ಅದಕ್ಕೆ ಎಲ್ಲರೂ ಕಾರಣ ಇರ್ತಾರೆ ಅಂತ. ಸೋತಾಗ ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ. ಅದೆಲ್ಲ ಒಂದು ಕಡೆ ನಾನೇ ಆಯ್ಕೆ ಮಾಡಿರೋದಲ್ವ ಆ ಸಬ್ಜೆಕ್ಟ್ನ, ಹಂಗಾಗಿ ಅದು ನನಗೋಣೆ. ಗೆದ್ದಾಗ ಅದು ಕ್ರೆಡಿಟ್ ಎಲ್ರಿಗೂ ಇರುತ್ತೆ, ಅದು ಎಲ್ರಿಗೂ ಕೊಡಬೇಕು. ಅದು ಗೆದ್ದು ಆ ಸಿಹಿ ಹಂಚ್ಕೋಬೇಕು. ನಾವೆಲ್ಲ ಸೇರಿ ಗೆದ್ದಿದ್ದು, ನಾವೆಲ್ಲ ಗೆದ್ದಿದ್ದೀವಿ ಸಿನಿಮಾನ. ಸಿನಿಮಾ ಅನ್ನೋದು ಒಬ್ಬರಿಂದ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮೊಬ್ಬರಿಂದ, ನನ್ನಿಂದ ನಾನು ಸಿನಿಮಾ ಆಗಲ್ಲ ಅದು. ನಾನೊಬ್ಬನೇ ಮಾಡೋದೇನು, ಏನು ಮಾಡ್ಬೋದು ನಾನೊಬ್ಬನೇ? I don't know. ನಾನೊಬ್ಬನೇ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ ಏನು, ಒಂದು ಗಿಡ ನೆಡ್ಬೋದು ಒಬ್ಬನೇ, ನಾನೊಬ್ಬನೇ ನೆಟ್ಟಿದ್ದು ಅಂತ ಹೇಳ್ಬೋದು. ಇಲ್ಲ ನಾನೊಬ್ಬನೇ ಕೂತ್ಕೊಂಡು ಕಾರ್ಪೆಂಟ್ರಿ ವರ್ಕ್ ಮಾಡಿಬಿಟ್ಟು ನಾನೊಬ್ಬನೇ ಮಾಡಿದ ಮಂಚ ಅಂತ ಅನ್ಬೋದು. ಇಲ್ಲ ನಾನೊಬ್ಬನೇ ಮಾಡಿದ್ದು ಅಂತ ಅನ್ಬೋದು. ಆ ಥರದ್ದೇನೋ ಹೇಳ್ಬೋದು ನೀವು, ನಾನೊಬ್ಬನೇ ಶರ್ಟ್ ಹೊಲ್ದೆ ಅಂತ ಹೇಳ್ಬೋದು. ಸಿನಿಮಾ ನಾನೊಬ್ಬನೇ ಆಗಲ್ಲ. ಹಾಗಾಗಿ ಸಿನಿಮಾದಲ್ಲಿ ನಾನೇ ಅನ್ನೋದು ಇಲ್ಲವೇ ಇಲ್ಲ. ಬಹುಶಃ ಅಣ್ಣವ್ರು ಅದಕ್ಕೆ ನಿಮ್ಗೆ ಹೇಳ್ತಿದ್ದು, ನಂದೇನಿದೆಯಪ್ಪ ಎಲ್ಲ ಅವ್ರು ಮಾಡಿದ್ದು ಅಂತ. ಅದು ನಮ್ಗೆ ಅರಿವಾಗ್ತಾ ಇದೆ, ಕಲಿತಾ ಇದ್ದೀವಿ, ವಿನಯತೆ ಕಲಿತಾ ಇದ್ದೀವಿ, ಪ್ರೀತಿಸೋದು ಕಲಿತಾ ಇದ್ದೀವಿ, ನಮ್ಮಲ್ಲಿರೋ ಈಗೋಗಳನ್ನ, ನಮ್ಮಲ್ಲಿರೋ ಈರ್ಷೆಗಳನ್ನ ಧ್ವಂಸ ಮಾಡೋದು ಕಲಿತಾ ಇದ್ದೀವಿ. ನಾವು ಎಷ್ಟು ಇಂಪಾರ್ಟೆಂಟ್ ಸಮಾಜಕ್ಕೆ ಅನ್ನೋದನ್ನು ಕಲಿತಾ ಇದ್ದೀವಿ, ನಾವು ಎಷ್ಟು ಜನರ ಜೊತೆಗೆ ಇರಬೇಕು ಅನ್ನೋದನ್ನು ಕಲಿತಾ ಇದ್ದೀವಿ. ಎಲ್ಲವೂ ಕಲಿಕೆನೆ, ನಾನು ಅನ್ನೋದೇನೂ ಇಲ್ಲ ಇಲ್ಲಿ.